ರಾಣಿ, ರಾಣಿ, ಅಮಣಿ, ರಾಣಿ. ಏನತ್ತೆ, ಏನದು? ಎಲ್ಲೇ ನನ್ನ ಮಗಳು ರಾಣಿ? ಹಾ, ಎಲ್ಗೋದ್ಲು? ಯಾಕತ್ತೆ, ಏನದು? ಏನೋ ಲೆಟರ್ ಬಂದಿರಂಗೈತೆ, ಯಾರಿಗ್ ಬಂದಿರೋದದು? ಯಾರಿಗಾದ್ರೂ ಬರ್ಲಿ, ನಮ್ಮ ಅಮ್ಮನಿಗೆ ಬಂದಿರೋದು. ರಾಣಿನ ಕರಿಯೋಗ್ ಹೋಗಿ. ಹಾ, ಎಲ್ಲಿದ್ದಾಳೆ ಅವಳು? ಅವಳು ರೂಮ್ ಒಳಗೆ ಮನೆ ಕಂಡವಳೆ ಅತ್ತೆ. ಹೋಗಿ ಕರ್ಕೊಬರಕು, ನಿನಗೆ ಲೆಟರ್ ಬಂದೈತೆ, ನಿಮ್ಮ ಅಮ್ಮಯ್ಯ ತಮ್ಮದೈತೆ ಬರ್ಬೇಕಂತೆ ಅಂತಾನೆ, ಹೋಗು. ರಾಣಿ, ರಾಣಿ, ಏ ರಾಣಿ, ಎದ್ ಬಾ, ನಿಮ್ಮ ಅಮ್ಮ ಕರಿತೈತೆ. ಯಾಕೆ? ಅಯ್ಯೋ, ನೆಮ್ಮದಿ ನಿದ್ದೆ ಮಾಡಕ್ಕೂ ಬಿಡಲ್ಲ. ಅಯ್ಯೋ ಬಾ, ಏನೋ ಲೆಟರ್ ಬಂದೈತಂತೆ ನಿನಗೆ, ನೋಡ್ ಬಾ. ಏನಮ್ಮ ಅದು? ಏನ್ ಲೆಟರ್ ಅದು? ಏನೋ ಗೊತ್ತಿಲ್ಲ ಕಣೆ, ನಾನು ಅತ್ಲಿಂದ ಬತ್ತಿದ್ದೆ ಹೊಲ್ ಕಡೆಯಿಂದನ. ಆ ಪೋಸ್ಟ್ ಅಯ್ಯಪ್ಪ ನಿಮ್ಮ ಮನೆ ಅಡ್ರೆಸ್ಸಿಗೆ ನಿನ್ನ ಮಗಳಿಗೆ ಏನೋ ಒಂದು ಲೆಟರ್ ಬಂದೈತೆ ತಾಳಮ್ಮ ಅಂತೇಳಿ ಕೊಟ್ಟೋದ್ನಪ್ಪ. ಹಾ ತಕ, ಅದು ಯಾರು ಬರ್ದೇರೆ ಏನು ಅಂತಾನ ನೋಡು ಒಂದ್ಸಣ ಹೊತ್ತು ನೋಡು, ಒಂದಿಟ್ಟು ಅಚ್ಚುಕಟ್ಟಾಗಿ ಓದು. ನನಗೂ ಓದಕ್ಕೆ ಬರ್ಲಿಲ್ಲ ಅದು ಸರಿಯಾಗಿ, ಅದಕ್ಕೆ ತಂದೆ ಅತ್ತ. ಹೌದಾ, ಕೊಡಿಲಿ ನೋಡೋಣ. ತಾಳೆಮಯ್ಯ ತಕ, ಇದೆ ನೋಡು ಬಂದಿರೋದು, ಅದು ಯಾರು ಬರ್ದೇವ್ರೋ ಏನೋ. ನನಗೆ ಯಾರಪ್ಪ ಲೆಟ್ರ್ ಹಾಕಿರೋರು? ಹಾ, ಯಾರಿರ್ಬೋದು? ಇರು ನೋಡೋಣ ಏನು ಅಂತಾನ. ಪ್ರೀತಿಯ ಗೆಳತಿ ರಾಣಿಗೆ ನಿನ್ನ ಪ್ರೀತಿಯ ಗೆಳತಿ ಶಿಲ್ಪ ಮಾಡುವ ನಮಸ್ಕಾರಗಳು. ಶಿಲ್ಪನಾ ಅಂದ್ರೆ ಅದೇ ಆ ಊರಳ, ನನ್ನ ಗಂಡನೂರಳು ಶಿಲ್ಪ ಅವಳೇ ಅಲ್ವಾ? ನನ್ನ ಫ್ರೆಂಡು ಅಂತ ಇರೋದು ಸದ್ಯಕ್ಕೆ. ಹಾ, ಅವಳೇನೆ. ಹ್ಞೂ, ಏನು ಬರ್ದವಳೆ ಅವಳೆ? ಯಾಕೆ ನನಗೆ ಪತ್ರ ಬರ್ದವಳೆ? ಮೊನ್ನಿನೂ ಬಂದು ಉಗ್ಗಿಸ್ಕೊಂಡು ಹೋಗವಳೆ, ಈಗ ಪತ್ರ ಬೇರೆ ಬರ್ದವಳೆ. ಹಾ, ಅದೇನು ಬರ್ದವಳು ನೋಡ ನೀರು. ಯಾರೇ ಅಮ್ಮಯ್ಯ, ಯಾರು ಬರ್ದಿರೋದು? ಅದೇ ಕಣಮ್ಮ, ಮೊನ್ನೆ ಶಿಲ್ಪ ಬಂದಿದ್ಲಲ್ಲ, ಹಿಂಗೆ ಮನೆಗೆ ಬಾ ಅಂತ ಹೇಳಿ ಹೇಳಿ ನಮ್ಮನ್ನ ಅಪ್ಪಂತ ಸಿಗಾಕ್ಸಿ ಓದ್ಲಲ್ಲ ಅವಳೇನೆ. ಹಾ, ನಮ್ಮೂರವಳು ಪತ್ರ ಬರ್ದವಳೆ. ಅದೇನ್ ಬರ್ದವಳೋ ಏನೋ. ಅವಳ ಆ ಲೌಡಿನ? ಅಯ್ಯೋ, ತಿರುಗಿ ಇನ್ನೇನ್ ಕಿತಾಪತಿ ಮಾಡಕ್ಕೆ ಪತ್ರ ಬರ್ದವಳೋ ಏನೋ. ಸರಿಯಾಗಿ ನೋಡಮ್ಮ, ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣಯ್ಯ ಬರೋ ಬದ್ಲು ಮೊದ್ಲು ನೋಡು ಮೊದ್ಲು. ಸರಿ ಇರು, ನೋಡ್ತಾ ಇದ್ದೀನಿ. ರಾಣಿ, ನಾನು ಈ ಪತ್ರದಲ್ಲಿ ಬರೀ ಬರೆದಿರೋದು ಎಲ್ಲ ನಿಜ. ನಾನು ನೋಡಿರೋದನ್ನ ಈ ಪತ್ರದ ಮೂಲಕ ಬರೆದು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಿನ್ನ ಜೀವನ ಹಾಳಾಗೋದು ನನಗೆ ಇಷ್ಟ ಇಲ್ಲ, ಆದ್ರಿಂದ ಈ ಪತ್ರ ಬರೀತಾ ಇದ್ದೇನೆ. ನಿನ್ನ ಗಂಡನ ಅತ್ತೆಯ ಮಗಳು ಸಂಪಿಗೆ ಹೋದ್ಸಲ ಬಂದಿದ್ಲಲ್ಲ ಅವಳು ಮತ್ತೆ ನಿನ್ನ ಗಂಡನ ಮನೆಗೆ ಬಂದಿದ್ದಾಳೆ. ಅವರಿಬ್ಬರೂ ಕೈ ಕೈ ಹಿಡ್ಕೊಂಡು ನಗ್ನಗ್ತಾ ಹೊಲ್ದಲ್ಲ ಹೊಲ್ದತ್ರ ಎಲ್ಲ ಹೋಗ್ತಾ ಇದ್ರು. ನನಗೆ ನೋಡಿ ಅದನ್ನ ತಡ್ಕೊಳಕ್ಕಾಗ್ಲಿಲ್ಲ. ಆದ್ರಿಂದ ಮುಂದೆ ನಿನಗೇನಾದ್ರೂ ತೊಂದರೆ ಆಗುತ್ತೆ, ಅವಳು ಜಾಸ್ತಿ ದಿನ ಇಲ್ಲಿ ಇರೋದ್ರಿಂದನ, ನೀನು ಗಂಡನ್ ಬಿಟ್ಟು ತವ್ರ ಮನೆಯಲ್ಲಿರೋದ್ರಿಂದನ ಮುಂದೆ ಏನಾದ್ರೂ ಹೆಚ್ಚು ಕಮ್ಮಿ ಆಗೋದ್ಕೂ ಮೊದಲು ಎಚ್ಚೆತ್ಕೊಂಡು ದಯವಿಟ್ಟು ಬಂದು ನಿನ್ನ ಸಂಸಾರನ ಸರಿ ಮಾಡ್ಕೋ. ಆ ಸಂಪಿಗೆ ತಿರ್ಗಾ ಬಂದಿದ್ದಾಳ. ಅದು ನಾನು ಜಗಳ ಮಾಡ್ಕೊಂಡು ಗಂಡನ ಮನೆ ಬಿಟ್ಟು ಬಂದಿರೋ ಸಂದರ್ಭದಾಗೆ ಅವಳು ಬಂದವಳ. ಅಯ್ಯೋ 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 ಅಯ್ಯೋ, ನನ್ನ ಸಂಸಾರನೇ ಹಾಳು ಮಾಡಕ್ಕೆ ಬಂದವಳೆ ಅನ್ಸುತ್ತೆ. ಇದೇನ್ ನಿಜನೋ ಅಥವಾ ಶಿಲ್ಪ ಏನ್ ಸುಳ್ ಸುಳ್ ಬರ್ದೇವಳು? ಅಯ್ಯೋ ದೇವ್ರಿ, ಏನೈತೆ ರಾಣಿ, ಯಾಕೆ ಹಂಗಾಡ್ತಾ ಇದೀಯಾ? ಹಾ, ಏನಾಯ್ತು ಅಂತ ನನಗೂ ಹೇಳು. ಅದ್ಯಾಕೆ ಹಂಗ್ ಬಡಬಡಿಸ್ತಾ ಇದೀಯಾ? ಏನೋ ಆಗೋಯ್ತು ಅಮ್ಮಂಗೆ?
ಅಮ್ಮ, ನನ್ನ ಗಂಡನ ಮನೆಗೆ ಆ ಸಂಪಿಗೆ ಮತ್ತೆ ಬಂದಿದ್ದಾಳಂತಮ್ಮ. ಹ್ಮ್, ಅದನ್ನೇ ಬರ್ದಿದ್ದಾಳೆ ಶಿಲ್ಪ. ಸಂಪಿಗೆನಾ? ಅವಳೇ ಅವಳೆ? ಅಯ್ಯೋ, ಹೋದ್ಸಲ ಬಂದಿದ್ಲು ಒಬ್ಳು, ಅವ್ರ ಅತ್ತೆ ಮಗಳಂತೆ, ಏ, ಕೈ ಕೈ ಹಿಡ್ಕೊಂಡು ಓಡಾಡ್ತಾಳೆ, ಹಂಗೆ ಹಿಂಗೆ ಅಂತ ರಮೇಶ ಅಂತ ಕರೀತಾಳೆ. ಅವರಿಬ್ರು ಮದ್ವೆ ಆಗ್ಬೇಕಾಗಿತ್ತಂತೆ, ಹಂಗೆ ಹಿಂಗೆ ಅಂತ ಹೇಳಿರ್ಲಿಲ್ವಾ? ಅವಳೇ ನಾನಿಲ್ದೇ ಇರೋ ಸಂದರ್ಭದಾಗ ಬಂದು ನನ್ನ ಗಂಡನ ಜೊತೆಗೆ ಎಲ್ಲ ಅಲ್ಲೇ ಹೊಡಿತಾ ಇದ್ದಾಳಂತೆ. ನನ್ನ ಗಂಡ ಅಲ್ಕಿಸ್ಕೊಂಡು ಅವಳ ಜೊತೆಗೆ ಓಡಾಡ್ತಾ ಇದ್ದಾನಂತೆ, ಹೊಲ್ದಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾನಂತೆ. ಅದನ್ನೇ ಬರ್ದಿದ್ದಾಳೆ ಶಿಲ್ಪ. ಅಮ್ಮ, ಈಗ ಏನಮ್ಮ ಮಾಡೋದು? ಹಾ, ಅಯ್ಯೋ, ನನಗೆ ಯಾಕೋ ಭಯವಾದಂಗೆ ಆಗ್ತೈತೆ ಕಣಮ್ಮ. ಯಾಕಾದ್ರೂ ನನ್ನ ಗಂಡನ ಮನೆ ಬಿಟ್ಟು ಇಲ್ಲಿ ಬಂದು ಅನ್ನಿಸ್ತೈತೆ. ಅಯ್ಯೋ, ಏನಾನ ಹೆಚ್ಚು ಕಮ್ಮಿ ಆಗಿ ನನ್ನ ಗಂಡ ಏನಾದ್ರೂ ಅವಳನ್ನೇ ಮದ್ವೆ ಆದ್ರೆ, ಹಾ, ನಾನು ಹೆಂಗೋ ಅಲ್ಲಿಲ್ಲ ಅವನ ಜೊತೆಗೆ ಅಂತಾನ. ಅಯ್ಯೋ ಅಮ್ಮ, ಈಗ ಏನಮ್ಮ ಮಾಡೋದು? ಹಾ, ಅವಳ? ಅಯ್ಯೋ ದೇವ್ರೆ, ನೀನಿಲ್ದೇ ಇರೋ ಟೈಮ್ನಾಗೆ ನಿನ್ ಗಂಡನ್ ನೋಡ್ದ, ಅತ್ತೆ ಮಗಳನ್ನ ಕರ್ಸ್ಕೊಂಡು ಅಲ್ಲೇ ಹೊಡಿತಾ ಇದ್ದಾನೆ. ಈಗ ಏನೇ ಮಾಡ್ತಿ ಇವಾಗ? ಹಾ, ಅಯ್ಯೋ ದೇವ್ರೇ, ನಿಮ್ಮ ಅಪ್ಪ ಬೇರೆ ಇಲ್ಲಿಂದ ಹೋಗು ಅಂತ ಕೂಕೊಂಡಿದ್ದ. ಇವತ್ತಿಗೆ ಮೂರ್ ದಿವಸ ಮುಗೀತು, ನಾಳೆಗೆ ಹೋಗ್ಬೇಕು. ಈಗ ಬೇರೆ ಸಾಯಂಕಾಲ ಆಯ್ತು. ಹಾ, ಈಗ ಏನೇ ಮಾಡ್ತೀಯಾ? ಹಾ, ಅಯ್ಯೋ ಓ, ಅಯ್ಯೋ ಅಮ್ಮ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲಮ್ಮ. ಅವಳು ಮೊದ್ಲೇ ಬಾರಿ ಫಾಸ್ಟ್ ಇದ್ದಾಳೆ ಅವಳು ಸಂಪಿಗೆ ಅಂಬಳು. ಹಾ, ನನ್ನ ಗಂಡ ಬೇಕಂದ್ರೆ ಆ, ಒಂದ್ ಸ್ವಲ್ಪ ಮರ್ಯಾದೆಗೆ ಹಂಚ್ಕೊಂತಾನೆ, ಅವಳೇನ್ ಹಂಗಿಲ್ಲ. ಹ್ಮ್, ಇವನೇನ ರೆಡಿ ಆದ್ರೆ ಮದ್ವೆ ಆಗ್ತೀನಿ ಅಂತ, ಸರಿ ಆಯ್ತು ತಾಳಿ ಕಟ್ಟು ಅಂತನ ಕಟ್ಟಿಸ್ಕೊಂಡ್ಬಿಡ್ತಾಳೆ ಅವಳು. ಏನಮ್ಮ ಮಾಡೋದೀಗ? ನನಗೆ ಯಾಕೋ ನನ್ನ ಸಂಸಾರ ಯಾಕೊಟ್ಟು ಹೋಗ್ತೈತೆ ಅನ್ಸುತ್ತೆ. ಅಯ್ಯೋ, ಅವತ್ ನಾನು ಬರ್ಬಾರ್ದಾಗಿತ್ತು, ನಿನ್ ಮಾತು ಕೇಳ್ಕೊಂಡು ಬಂದು ತಪ್ಪು ಮಾಡ್ದೆ. ಹ್ಮ್, ಹಾ, ಬರೇನೆ ನನ್ನ ಮೇಲೆ ಹೇಳಿ, ನನ್ನ ಮಾತು ಕೇಳಬಾರ್ದಾಗಿತ್ತು, ನನ್ನ ಮಾತು ಕೇಳಬಾರ್ದಾಗಿತ್ತು. ಓ, ಸುಮ್ನಿರು. ನಿನ್ ಗಂಡಗೂ ಬುದ್ಧಿ ಬರ್ಲಿ ಅಂತನ ಕರ್ಕೊಂಡ್ ಬಂದಿದ್ರು. ಅದೇ ಅವನು ಅತ್ತೆ ಮಗಳನ್ನ ಕರ್ಕೊಂಡು ಕರ್ಕೊಂಡ್ ಕರ್ಸ್ಕೊಂಡು ಊರಾಗ ಎಲ್ಲ ಅಲ್ಲೇ ಹೊಡಿತಾನೆ ಅಂತ ಯಾರಿಗ್ ಗೊತ್ತು? ತೋಟಕ್ಕೆಲ್ಲ ಹೋಗ್ತಾರೇನವ್ರು? ಹಾ, ಹ್ಞೂ ಕಣಮ್ಮ, ನಮ್ ತೋಟದಾಗೆ ಗುಡ್ಲೈತೆ, ಅಲ್ಲಿ ಕರ್ಕೊಂಡೋಗಿ ನನ್ನ ಗಂಡ ಅದ್ ಏನೇನ್ ಮಾಡ್ತಾನೋ ಏನ್ ಕತ್ತಿಯೋ. ನನ್ ಗಂಡ ಸುಮ್ನಿದ್ರು ಅವಳಂತೂ ಸುಮ್ನಿರಲ್ಲ ಮನೆಯಾಳಿ. ಹಾ, ಹೋದ್ ಸಲನೇನೆ ಅಯ್ಯೋ ಮೈ ಮೇಲೆ ಬೀಳೋಳು. ಈಗ ನಾನ್ ಬೇರೆ ಜಗಳ ಮಾಡ್ಕೊಂಡ್ ಬಂದಿದ್ದೀನಿ ನನ್ನ ಗಂಡಗೆ. ನನ್ನ ಮೇಲೆ ಸಿಟ್ಟಿರುತ್ತೆ, ನನ್ನ ಮೇಲಿನ ಸಿಟ್ಟನ್ನ ಅವಳನ್ನ ಎತ್ಕೊಂಡು ಏನೇನ್ ಮಾಡ್ತಾನೋ ಏನೋ. ಅಯ್ಯೋ ಅಮ್ಮ, ನನಗಂತೂ ಭಯ ಆಗ್ತೈತೆ ಕಣಮ್ಮ. ಈಗ ಏನಮ್ಮ ಮಾಡೋದು? ಪಾರಮ್ಮ, ಈಗ್ಲೇ ಹೋಗೋಣ, ಕತ್ಲಾದ್ರೂ ಆಗ್ಲಿ. ಏ, ಈಟತ್ನಾಗ್ಲ ಅಲ್ಲಿ ಆರು ಗಂಟೆ ಆಗೈತೆ, ನಡಿ ಉಂಡು ಮನಿಕೆ ನಡಿ, ಎದ್ದಕ್ಕೆ ಹೋಗಿವಂತೆ. ಹೋಗಿವಂತೆ ಅಂದ್ರೆ ನೀನ್ ಬರಲ್ವೇ? ನಾನು ಬರ್ಬೇಕಾ? ನಾನ್ ಬಂದ್ರೆ ಸುಮ್ನೆ ಜಗಳ ಆಗುತ್ತೆ ಅನ್ಸುತ್ತೆ ಕಣೆ ರಾಣಿ. ನಡಿ ಸುಮ್ನೆ, ಈಗ ಅಲ್ಲೇ ಕತ್ಲಾತು, ಉಂಡು ಮನಿಕಮ್ಮನ, ನಾಳೆ ಎದ್ದಾಗ ನೋಡ್ಕೊಂಬಕ್ಕಾಗುತ್ತೆ. ನನಗೆ ಊಟ ಬೇಡ ಏನು ಬೇಡ, ಸಾಯಂಕಾಲ ಆಲೇನೆ ತಿಂದಿದ್ದೆ, ಬೋಂಡ ಬಜ್ಜಿ ಮಾಡಿದ್ಲು ಒಂದ್ ಸ್ವಲ್ಪನ. ಆಮೇಲೆ ಮಧ್ಯಾಹ್ನದ ಅನ್ನ ಬೇರೆ ಇತ್ತು, ಊಟ ಮಾಡಿದ್ದೆ. ನಾನು ಹೋಗಿ ಮನಿ ಕಂತೀನಿ, ಬಾ ಹೋಗಿ ಮನಿ ಕಮ್ಮನ ಇಬ್ರು. ಆ ಅದಕ್ಕೆ ನಾ ಈಟತ್ಕೆ ಮನಿ ಕಂಡಿದ್ದು ನೀನು ಹೊಟ್ಟೆ ತುಂಬೈತೆ ಅದಕ್ಕೆ ಮನಿ ಕಂಡಿದ್ಯಾ. ಸರಿ, ನೀನು ಮನಿ ಕನ್ನಡಿ, ನಾನು ಒಂದಿಟ್ಟು ಉಂಡು ಬರ್ತೀನಿ ನಾನು. ಸರಿ ಆಯ್ತು ಬಾ ಮನಿ ಕಮ್ಮನ, ತಿರ್ಗ ಅಪ್ಪ ಬಂದ್ರೆ ಬೈದು ಬಿಡುತ್ತೆ, ಈಗ ಬರುತ್ತೆ ಈಗ್ಲೂ ಆಗ್ಲನ.
ಶ್ರೀದೇವಿ, ನನಗೊಂದು ತುಂಬ ಕಿಕ್ಕೆಂಬಾರೆ, ನಾನು ಉಂಡು ಮನಿಕಂತೀನಿ. ಅಯ್ಯಬ್ಬರ ಅಷ್ಟೊತ್ತಿಗೆ ಮನಿಕಬೇಕು. ಸರಿ ಅತ್ತೆ, ಇಕ್ಕಂಬತ್ತೀನಿ, ಕುತ್ಕೊಂಡಿರ್ರಿ. ಆಯ್ತು, ಜಲ್ದಿ ಇಕ್ಕೆಂಬ, ಯಾತಾಯ್ತು ಅದನ್ನ. ಅಯ್ಯೋ ದೇವ್ರೇ, ಎಂತ ಕೆಲಸ ಆಯ್ತಪ್ಪ ಈಗ. ಮನೆ ಕಂಡ್ರು ನಿದ್ದೆ ಬರುತ್ತೋ ಇಲ್ವೋ, ಅದೇ ಚಿಂತೆ ನನಗೆ. ಅಲ್ಲ, ಸಂಪಿಗೆಗೆ ಏನ್ ಮಾಡಕ್ ಕೆಲಸ ಇಲ್ವೇನಪ್ಪ? ಅವರಪ್ಪ ಈಗ ಅಮ್ಮೈಗುನು ಏನ್ ಜವಾಬ್ದಾರಿ ಇಲ್ವಾ? ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸೋದ್ ಬಿಟ್ಟು ಇಲ್ಲಿ ಕಳಿಸ್ತಾರೆ ನನ್ನ ಮನೆ ಹಾಳು ಮಾಡಕ್ಕೆ. ಥೂ, ಮನೆ ಹಾಳಿ. ಅಯ್ಯೋ, ಶಿಲ್ಪ ಏನ್ ನಿಜ ಹೇಳ್ತಾ ಇದ್ದಾಳ? ಹಾ, ಆ ಸಂಪಿಗೆ ನಿಜವಾಗ್ಲೂ ಮತ್ತೆ ಬಂದಿದ್ದಾಳ? ಹಾ, ಏನೋಪ್ಪ, ಅಯ್ಯೋ, ನಂಗಂತೂ ಈಗ ಏನ್ ಮಾಡೋದು ಅಂತಾನೂ ಗೊತ್ತಾಗ್ತಾ ಇಲ್ಲ. ಈಗಲೇ ಹೋಗೋಣ ಅನ್ನಿಸ್ತೈತೆ. ಈ ಕತ್ಲಾಗಿ ಎಲ್ಲಿ ಹೋಗೋದು, ಬೆಳಗ್ಗೆಗೆ ಹೋಗೋದು. ಹ್ಮ್ ಅಬ್ಬಾ, ಹೊಡ್ತುಂತು. ರಾಣಿ ಅಲ್ಲೇ ಮನಿಕಂಡವಳು ಏನು? ರಾಣಿ, ರಾಣಿ, ಏನಮ್ಮ ಉಂಡು ಬಂದ? ಬಾ ಮನಿಕ ಬಾ. ನೀನಿನ್ನ ಮನಿಕೊಂಡಿಲ್ವಾ? ನಾನಾಲೆ ನಾನು ಉಂಡು ಬರೋ ಅಷ್ಟೊತ್ತಿಗೆ ನೀನು ಆಲೆ ನಿದ್ದೋಗಿರ್ತೀಯೇನೋ ಅಂದ್ಕೊಂಡಿದ್ದೆ. ನೀನಿನ್ನ ಕಣ್ಬಿಟ್ಕೊಂಡಿದ್ದೀಯಾ? ಹಾ, ಅಯ್ಯೋ, ಏನೇ ರಾಣಿ, ನಿನ್ ಗಂಡ ಇಂಥ ಚಪಲ ಚೆನ್ನಿಗರಾಯ. ಹಾ, ಛೇ, ಮಲ ಮದುವೆ ಮುಂಚೆನೆ ಒಳ್ಳೆಯವನಾಗಿದ್ದ, ಒಳ್ಳೆಯವನು ಹಂಗೆ ಹಿಂಗೆ ಅಂತ ಹೇಳಿದ್ದೆ. ಇವನ್ ನೋಡಿರಿ, ಅತ್ತೆ ಮಗಳಿಂದ ಬಿದ್ದವನಲ್ಲಿ ನಿನ್ನ ಮನೆಯಿಂದ ಆಚೆಗಾಕಿ. ಹಾ, ಅಯ್ಯೋ, ಅಲ್ಲ, ಆ ಊರಾಗೆಲ್ಲ ಹೇಳ್ತಾರೆ ಒಳ್ಳೆ ಹುಡುಗ ಹಂಗೆ ಹಿಂಗೆ ಕಷ್ಟದಾರಿ ಅಂತಾನೆ. ಈಗ ನೋಡಿರಿ, ಅವಳು ಯಾವಳ ತಂದಿ ಕೇಳವನಿ. ಹಾ, ಎಲ್ಲ ನನ್ನ ಹಣೆ ಬರ. ಬಾರಮ್ಮ ಮನಿಕ ಬಾ. ಅಲ್ಲ ಕಣೆ ರಾಣಿ, ಆ ಶಿಲ್ಪ ಒಳ್ಳೆಯವಳ? ಹಾ, ಯಾಕಮ್ಮ ಒಳ್ಳೆಯವಳೇನೆ, ಯಾಕೆ ಹಿಂಗೆ ಕೇಳ್ತಾ ಇದ್ಯಾ? ಯಾಕೂ ಇಲ್ಲ, ಅವತ್ ನೋಡಿರಿ, ಹಾ, ನಮ್ಮ ಮನೆಗೆ ಬಂದು ನಾವು ಮುಚ್ಚಿಟ್ಟಿರೋ ಸತ್ಯನ ನಿಮ್ಮ ಅಪ್ಪನಿಗೂ ನಿಮ್ಮ ಅಣ್ಣನಿಗೂ ನಿಮ್ಮ ಅಜ್ಜಿಗೂ ಎಲ್ಲರಿಗೂ ಹೇಳಿ ಉಗ್ಸಿಳು. ಈಗ ನೋಡಿರಿ, ಅತ್ತೆ ಮಗಳು ಬಂದೇವಳೆ, ಅವಳು ಬಂದೇವಳೆ, ಇವಳು ಬಂದೇವಳೆ ಅಂತಾನ ಪತ್ರ ಬೇರೆ ಬರ್ದೇವಳೆ. ಹಾ, ನನಗೆ ಯಾಕೋ ಅನುಮಾನಪ್ಪ, ಅವಳು ನಿಜ ಹೇಳ್ತಾ ಇದ್ದಾಳೋ ಸುಳ್ಳು ಹೇಳ್ತಾ ಇದ್ದಾಳೋ ಅಂತಾನ. ಹಾ, ಅಯ್ಯೋ ಅಮ್ಮ, ಇಂಥ ವಿಷಯದಾಗ ಯಾರು ಸುಳ್ಳು ಹೇಳ್ತಾರೆ ಹೇಳು? ಹಾ, ಅದು ಅಲ್ದೇನೆ ಅವತ್ತು ಅವಳು ನಮ್ಮನ್ನ ಕರ್ಕೊಂಡು ಹೋಗಕ್ ಬಂದಿದ್ಲು ಅನ್ಸುತ್ತೆ. ನಾವು ಸುಳ್ಳು ಹೇಳಿರೋದು ಗೊತ್ತಿಲ್ಲದೆ ಆ ಥರ ಎಲ್ಲ ಸತ್ಯ ಹೇಳಿದಾಳೆ ಅಷ್ಟೇನೆ. ಇದ್ರಾಗ ಅವಳು ತಪ್ಪೇನು ಇಲ್ಲ ಬಿಡು. ಸುಮ್ಮನೆ ಯಾಕೆ ಅವಳು ಇದು ಮಾಡ್ತೀಯ? ಅವಳು ನಾನು ತುಂಬಾ ಕ್ಲೋಸು. ಹಾ, ಏನಾನ ಕಷ್ಟ ಸುಖ ಅಂದ್ರು ಅವಳೇ ನನಗಾಗೋದು. ಅವಳಿಗೂ ನಾನು ಆಗ್ತೀನಿ. ಹಾ, ಅದಕ್ಕೆ ಬಂದಿದ್ದಾಳೆ ಪಾಪ. ಹೇಳೋಗಕ್ಕೆ ಏನ್ ಮಾಡ್ತೀಯ, ನಾವು ಬೇರೆ ಮನೆಗೆ ಇಲ್ದಿದ್ಕೋ ಅದಕ್ಕೂ ನಮ್ಮ ಅಪ್ಪನ ಮುಂದೆ ಎಲ್ಲ ಸತ್ಯ ಹೇಳವಳೆ ಬಿಡು, ಹೋಗ್ಲಿ. ಈಗ ಪತ್ರದಾಗ ಬರ್ದಿರೋದು ನಿಜಾನೇ ಅನ್ಸುತ್ತೆ ಕಣಮ್ಮ. ನಾನು ನಿಮ್ಗೇನೋನ, ಹಾ, ನನ್ನ ಗಂಡನೇ ಎಲ್ಲಿ ಕರಿ ಕರೆಸ್ಕೊಂಡವನೋ ಏನೋ. ಹೌದಾ, ಹಂಗಂತೀಯ? ಹಂಗಾದ್ರೆ ಎದ್ದೇಸ್ಗೆ ಎದ್ದಾರೇನೆ ಹೋಗ್ಬಿಡೋಣ. ಕಾಫಿ ಕುಡಿಯೋದು ಬೇಡ, ಏನು ಬೇಡ. ಆರು ಗಂಟೆ ಬಸ್ ಆರು ಗಂಟೆ ಬಸ್ಸಿಗೆನೆ ನಿಮ್ಮೂರ್ಗೆ ಹೋಗೋಣಮ್ಮ. ಹಾ, ಮನಿಕೆ ಇವಾಗ ಕಣ್ಣು ಮುಚ್ಕೊಂಡು. ಏನೋ ನಿದ್ದೆನೇ ಬರಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.